ಜಟೋದರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ಹುಲಿ ಚರ್ಮಾಂಬರನೆ ಶಿವನೇ ಭವಹರನೆ ಚಿದಂಬರನೆ ಜಟೋದರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ಶಿ ವರಗಂಗಾಧರನೆ ಓಂ ನಮ ಶಿವಾಯ.
ಹಲೋ,
ಸ್ವಾಮಿ ಸಾಕು ಮಾಡ್ಬಿಡಿ ಇನ್ನ ಸ್ವಾಮಿ,
ಏನಪ್ಪ
ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ಏನೋ ಕಂದ, ಏನಾಯ್ತು
ಹಬ್ಳಿಕೆ ಬಂತು ಅಣ್ಣ ಸ್ವಾಮಿಗಳೇ.
ಏನಾಯ್ತು ಕಂದ ಹೇಳು. ನಿನ್ನ ಕಷ್ಟದಲ್ಲಿ ಒಂದು ಏನೋ ತೊಂದರೆ ಆಯ್ತು ಕಂತ ಕಂದ, ನಾನು ಎಲ್ಲ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ನಿನಗೆ ತುಂಬಾ ಒಳ್ಳೇದು ಮಾಡ್ತೀನಿ ಕನ್ನ ಕಂದ.
ನೀನ್ ಕಂದ ಅನ್ನಕ್ ನನ್ನ ಮಗ ನೀನ್ ನೂರ್ ಸಾವಿರ ಮಾಡ್ತೀನಿ ಮೊದ್ಲು.
ಆ
ಸರಿ ಆಯ್ತು ಸ್ವಾಮಿ, ನಾನು ಇವಾಗ ಪೂಜೆ ಕುತ್ಕೊಂತೀನಿ, ಪೂಜೆ ಮಾಡ್ತಾ ಇದ್ದೀನಿ ಸ್ವಾಮಿ.
ಯಾರು
ನಾನು
ಏನ್ ಪೂಜೆ ಮಾಡ್ತೀವಿ? ಊಟ ಮಾಡಿ ಈಗ.
ಗೊತ್ತಾಗುತ್ತೆ ಅಂತ ಏನಕ್ಕೆ ಅಲ್ಲ, ಇದು ಅದೇ ಆರೋಗ್ಯ ಏರುಪೇರು ಅಂತಲ್ಲ.
ಏಯ್ ಲೇ ದಡ್ಡ ಕಂದ, ಮಗನೇ
ಓ ಓ ಓ
ಮಗನೇ ಕಂದ,
ಓ ಓ
ಒಟ್ಟು ಬೀರ್ ಹೇಳಕ್ ತಿಂದಿದ್ಯಾ ಈಗ? ಆ ಊಟ ಮಾಡ್ಬಿಟ್ಟು ಪೂಜೆ ಮಾಡ್ತೀಯನ ನೀನು?
ಏನೋ ತಪ್ಪಾಯ್ತು ಸ್ವಾಮಿ, ಸುಳ್ಳು ಹೇಳಿದೆ.
ಆ ನಾಲ್ಗೆ ಬಿದ್ದೋಗುತ್ತೋ ಕಂದ. ಹಲೋ,
ಏನು ಬಿದ್ವ ಬೇಡ ಬಿಡಿ ಸ್ವಾಮಿ, ಸುಳ್ಳೆ. ಅದೇ ಇದು ಏನೋ ಈ ಅದೇ ಗ್ಯಾಸ್ಟ್ರಿಕ್ ಏರುಪೇರು ಆಯ್ತು ಅಂತ ಹಂಗಂದೆ ಸ್ವಾಮಿ.
ಅಲ್ಲ ಕಣೋ, ಗ್ಯಾಸ್ಟ್ರಿಕ್ ಏರುಪೇರಾದ್ರೆ ನಿನಗೇನೋ ಸಮಸ್ಯೆ?
ಓ ಇಲ್ಲಿ ನಿಮ್ಮ ಅಮ್ಮ ಜಂಗಿಸ್ದಂಗ ಆಗುತ್ತೆ ಸಮಸ್ಯೆ ವಾಂತಿ.
ಏನೋ ಅಂದೆ?
ಇದು ನಾ ಮಾತ್ರೆ ತಂಬ ಅಂತ ಅಂದೆ ಸ್ವಾಮಿ ಮನೆಗೆ.
ಹೌದಾ?
ಹ್ಮ್
ಏನು ಪೂಜೆ ಮಾಡ್ತೀನಿ ಅಂತ ಈ ಬೆಳಗ್ಗೆ ಮಾಡೋ ಅಂತಂದ್ರೆ ಫೋನ್ ಕಟ್ ಮಾಡ್ಬೇಕಾ, ಸೀರಿಯಲ್ ನೋಡಕ್ ಹೋಗ್ಬೇಕನೋ?
ಇಲ್ಲ ಸ್ವಾಮಿ, ನಾವೇನ್ ಸೀರಿಯಲ್ ಅದೇನ್ ನೋಡಲ್ಲ, ಏನೋ ಒಂದು.
ಏ ಗಡ್ಡ ಲೋಫರ್,
ಓ ಯಾಕೆ ಸ್ವಾಮಿ?
ನಿನ್ಗೇನೆ ಮತ್ತೀಗ ಮೊದ್ಲೆಲ್ಲ ಕುಡ್ದಿದ್ಯಲ್ಲೋ, ಮುಂದಿನ ಜನ್ ಮುಂದಿನ ಜನ್ಮಕ್ಕಾಗೋಷ್ಟು ಕುಡ್ದಿದ್ಯಲ್ಲೋ?
ಇಲ್ಲ ಸ್ವಾಮಿ, ನಾವು ಕುಡಿಯೋದು ಪಡೆಯೋದು ಯಾವ್ದು ಚಟ ಇಲ್ಲ ಸ್ವಾಮಿ ನಮ್ದು. ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ,
ಹಾ
ಸತ್ಯವಾದ ಮಾತು ಸ್ವಾಮಿ.
ಅಲ್ಲ, ಓತ್ ಈ ಜನ್ಮದಲ್ಲಿ ಮುಂದಿನ ಜನ್ಮಕ್ಕೆ ಆಗೋಷ್ಟು ಕುಡ್ದು ಮೆರೆದು ಚರಂಡಿಗೆಲ್ಲ ಬಿದ್ದು ಎದ್ದು, ಆ ಅಲ್ವನೋ?
ಹ್ಞೂ ಸ್ವಾಮಿ, ಹ್ಞೂ ಮಗನೇ ಅಲ್ಲ, ಹ್ಞೂ ಸ್ವಾಮಿ.
ಯಾರಿಗೋ ಮಗನೇ,
ಆ
ಯಾರಿಗೋ ಅಂದಿದ್ದು?
ತಲೆ ಕೆಟ್ಟೋದಂಗ ಆಗುತ್ತೆ ಸ್ವಾಮಿ ನನ್ಗೆ, ಏನೋ ಒಂದೊಂದ್ಸಲ ಮಾತಾಡ್ಬೇಕಾದ್ರೆ.
ಅಲ್ಲ ಕಣೋ, ಎಲ್ಲ ಕುಡ್ದು ತಿಂದು ಬಿಟ್ಟು ಊರ್ ಬಿಟ್ಟು ಬ ಮನೆ ಬಿಟ್ಟು ಮಕ್ಕಳು ಬಿಟ್ಟು ಮಡದು ಬಿಟ್ಟು ನೀನು ಒಂದು ಹೋಗಿ ಆಶ್ರಮಕ್ಕೆ ಸೇರ್ಕೊಂಡಿರ್ಲಿಲ್ವನೋ ಒಂದ್ ಎರಡು ತಿಂಗಳ ಕಾಲ?
ಹಾ ಸೇರ್ಕೊಂಡ್ರ ಇಟ್ಟಾಡ್ ಸುಸಾಕ್ತಿರು.
ಅಲ್ಲಿಂದ ಬಂದ್ಮೇಲೆ ಏನೋ ನೀನು ಮದ್ಯಪಾನ ಮಾಡೋದು ಬಿಟ್ಟು
ಹಾ
ಎರಡು ಕಾಸು ಮಾಡಿ ನೀನು ಅವ್ರಿಗೆ ಬಡ್ಡಿ ಕೊಟ್ಕೊಂಡಿದ ತಕ್ಷಣ ನೀನು ದೊಡ್ಡ ಫೈನಾನ್ಸ್ ಏರಿಯಾನೋ?
ಇಲ್ಲ ಸ್ವಾಮಿ, ಅಯ್ಯೋ ನಾವೆಂತ ಹುಳ ಸ್ವಾಮಿ ನೀವು.
ಅವ್ರ ನೀನ್ ಕೊಟ್ಟಿರೋರು ಯಾರು ಕೊಡ್ದಿಲ್ದಂಗ ಮಾಡ್ಲೇನೋ? ಆ
ಹೆಂಗ್ ನೋಡ್ತೀರ, ಹೆಂಗ್ ಮಾಡ್ತೀರಾ ನೋಡಿ ಸ್ವಾಮಿ,
ಆ
ಹೆಂಗ್ ಮಾಡ್ತೀರಾ?
ನನ್ಗೆ ಯಾವಾಗ ನಾ ಫೋನ್ ಮಾಡಿದಾಗ ಪಾದಕ್ಕೆ ನಮಸ್ಕಾರ ಮಾಡಿದ್ದೇನೆ ಯಾವತ್ತನ? ನಿನ್ನ ಪಾದಗಳಿಗೆ ವಂದನೆಗಳು ಸ್ವಾಮಿ ಅಂತ ಅಂದಿದ್ದೇನೆ ಯಾವತ್ತನ? ಎಷ್ಟೋ ದುರಾಂಕಾರ ನಿನ್ಗೆ.
ನಿಮ್ ಪಾದಗಳಿಗೆ ನಮಸ್ಕಾರ ಸ್ವಾಮಿ.
ಆ
ಪಾದಗಳಿಗೆ ಮಗ ಮಗ ಈ ಪಾದಗಳಿಗೆ ಬೀಳುವಾಗೆಲ್ಲ ನನ್ನ ಮಗ ಹಿಂಗ್ ಊಸ್ಬಿಟ್ರು ಇಬ್ರು ಅಲ್ಲೇ ಡಮ್ಮಾರು. ಹ್ಮ್
ಹಲೋ
ಏನಿಲ್ಲ, ಆ ಊಸ್ನಿದಕ್ಕೆ ಯಾವ ಸ್ವಾಮಿನೂ ಬೇಡ ಏನು ಬೇಡ ಅಂತ ಎಲ್ಲ ಅಲ್ಲೇ ಬಿಟ್ಟು ಸೀದಾ ಊರ್ ಕಡೆಗೆ ಬಂದ್ಬಿಡ್ತೀವಿ.
ಕಂದ,
ಏನ್ ಮಗನೇ ಅಲ್ಲ, ಏನ್ ಇದು ಏನ್ ಸ್ವಾಮಿ?
ಅಮ್ಮ ಮಹಾಲಕ್ಷ್ಮಿ ಕೊಡ. ಅಮ್ಮ ಪೂಜೆ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡ್ದ ತಾಯಿ. ನಾಮ ಮೂರ್ ನಾಮ ದೇವ್ರು ಮಾಡ್ದನಮ್ಮ.
ಆಚೆಗಡೆ ಎತ್ತೋದ್ರಪ್ಪ, ಎತ್ತೋದು ಹಾ
ಗೊತ್ತಿಲ್ಲ.
ಆಚೆಗಡೆ ಪಾತ್ರೆಗಳೇನೋ ತಿಕ್ಕಕ್ ಹೋಗಿದ, ಎತ್ತೋದ್ರು ಪಾತ್ರೆ ಏನದು ಇದು ಆಚೆಗಡೆಗೇನೋ ಹೋಗಿದ್ರು ಸ್ವಾಮಿ.
ಕೊಡಪ್ಪ ಅಮ್ಮಂಗೆ, ಮಗಳು ಕೊಡು.
ಹ್ಮ್ ಮತ್ತೆ ಅಷ್ಟೊಂದು ಗ್ಯಾಸ್ಟ್ರಿಕ್ ಆಯ್ತು, ಇನ್ನ ಏನೂ ಆಗಿಲ್ಲ ತಿಕ್ಕ.
ಅಮ್ಮ ಅಮ್ಮ
ಅಜ್ಜಿ ಅಜ್ಜಿ ಏನು?
ಅಮ್ಮ ಪೂಜೆ ಎಲ್ಲ ಮಾಡ್ದ ತಾಯಿ.
ಆಚೆಗಡೆಗೆ ಹೋದ್ರು ಸ್ವಾಮಿ ಟೀ ತಗೊಂಡು.
ಯಾಕಪ್ಪ?
ಏ ಈ ತಡೆ ಹಂಗೆ ನೀರು ಕುಡಿತೀನಿ. ಹಾ
ಅಮ್ಮ ಆ ಗೊಲ್ರಮ್ಮನ್ ಮ ಗೊಲ್ರಮ್ಮನ್ ಮನೆಗೆ ಹೋಗ್ತಾನೆ, ಗೊಲ್ರಮ್ಮನ್ ಮಡಿಕೊಂಡವನೇ, ಹುಷಾರಾಗಿ ನೋಡ್ಕೊಳಮ್ಮ.
ಮಗಳೇ ಮಗಳೇ ಯಾರು ಏನ್ ಸ್ವಾಮಿ?
ಆ ಗೊಲ್ರಟ್ಟಿಯಲ್ಲಿ ಗೊಲ್ರಮ್ಮನ್ ನೋಡ್ಕೊಂಡಲ್ಲ, ಗೊಲ್ರನ್ನ ನೋ ನಾನ್ ಲಲ್ಲಿ ಲಲ್ಲಿ ಲಲ್ಲಿ
ಏನು? ಏಯ್ ಅಯ್ಯೋ ನೀವು ಅಮ್ಮ, ನನಗೆ ಯಾವಾಗ ಹಿಂಗ್ ಮಾತಾಡ್ದೋ ಈಗ ಗೊತ್ತ ನನ್ಗೆ ಗೊತ್ತಾಯ್ತು, ಗೊತ್ತಾಗ್ಲೇ ಇಲ್ವಲ್ಲ ಇವನಮ್ಮ. ನಮ್ಮ ನಕಿ ಇವಳಿಗೆ ಏನು ಕಾಯಿಲೆ ಬರಲ್ವಲ್ಲ ಇವ ತಾಯಿನ ಇವ್ನಮ್ಮ. ಓಯ್ ಚಿನಾಲಿ ಕಿತ್ತೋದು ಕಿತ್ತೋದ್ ಮುಂದೆ ಕಿತ್ತೋದಲ್ಲ.
ನಾನ್ ಕಣೋ ಲಲ್ಲಿ ಲಲ್ಲಿ ಲಲ್ಲಿ.
ಮನೆಯಲ್ಲಿದ್ದೀವಿ.
ಮನೇಲಿದ್ದೀರಾ?
ಹ್ಞೂ ಸರ್.
ಅದೇ ಸರ್, ಅದೇ ನಮ್ಮ ಒಬ್ರು ಫ್ರೆಂಡ್ ಕಳ್ಸಿದ್ನಲ್ಲ,
ಹಾ
ಅದೇ ಅವ್ರಿಗೆ ಮಕ್ಕಳಾಗಿಲ್ಲ ಸರ್. ಅಲ್ಲೇ ಮದುವೆ ಆಗಿ ಎಂಟು ವರ್ಷ ಆಯ್ತು.
ಹೇಳಿ.
ಅದೇ ಮದುವೆಯಾಗಿ ಎಂಟು ವರ್ಷ ಆಯ್ತು.
ಹಾ,
ಅದೇ ಮಕ್ಕಳಾಗಿಲ್ಲ ಅವ್ರು ನಿಮ್ಮ ಹತ್ರ ಕಳ್ಸಿದ್ನಲ್ಲ ಸರ್, ಅದೇನಾಯ್ತು ಸರ್ ಅವ್ರದ್ದು?
ಬಂದಿದ್ರು.
ಹಾ, ಏನಾಯ್ತು ಸರ್?
ಚೀಟಿ ಕಾಸು ಕೇಳಕ್ ಬಂದಿದ್ರು, ಚೀಟಿ ಕಾಸು ಇಲ್ಲ, ನಾವು ಚೀಟಿನೂ ಹಾಕಲ್ಲ ಅಂತ ಹೇಳಿ ಕಳಿಸ್ತು.
ರೇ ಸರ್, ನಾನು ಪುರುಷೋತ್ತಮ. ಹಲೋ
ಹಾ
ಸರ್, ನಾನು ಪುರುಷೋತ್ತಮ ಮಾತಾಡ್ತಿರೋದು.
ಹಾ,
ನಿಮ್ಮ ಹತ್ರ ಒಂದು ಪೇಷಂಟ್ ಕಳ್ಸಿದ್ನಲ್ಲ, ಕಪಲ್ಸ್ನ, ಗಂಡ ಹೆಂಡ್ತಿನ ಗಂಡ ಹೆಂಡ್ತಿನ ಕಳ್ಸಿದ್ನಲ್ಲ ಸರ್, ಅವ್ರು ಎಂಟು ಎಂಟು ವರ್ಷ ಆಗೈತೆ, ಮಕ್ಕಳಾಗಿಲ್ಲ ಅವ್ರಿಗೆ.
ಪೇಷಂಟ್ ಕಳ್ಸಿದ್ರಾ? ಹಾ ಹಾ,
ಅದೇ ಅವ್ರದ್ದು ಏನಾಯ್ತು ಸರ್ ಪ್ರಾಬ್ಲಮ್ಮು?
ಅವ್ರಿಗೆ
ಹಾಂ,
ಮಗ
ಹಲೋ
ಹನ್ನೆರಡು ಗಂಟೆ ಮ್ಯಾಲ್ ಮಾಡಿ ಫೋನು, ಬಿಸಿ ಇದ್ದೀವಿ.
ಸರ್, ಏ ಟಿವಿ ಸೌಂಡ್ ಕಮ್ಮಿ ಕೊಟ್ಟು ಅದೇನು ಮಾತಾಡಿ ಸರ್ ಕ್ಲೀನಾಗೆ.
ಹಲೋ
ಹಲೋ
ಹೇಳಿ.
ಸರ್, ಅವ್ರನ್ನ ಗಂಡ ಹೆಂಡ್ತಿನ ಕಳ್ಸಿದ್ನಲ್ಲ ಮಧುಸೂದನು ಅವ್ರ ಹೆಂಡ್ತಿನ, ಅದೇ ಅವ್ರದ್ದು ಯಾರ್ದು ಸರ್ ಪ್ರಾಬ್ಲಮ್ಮು?
ಹಾ,
ಯಾಕೆ ಮಕ್ಕಳಾಗ್ತಿಲ್ಲ ಅವ್ರಿಗೆ ಎಂಟು ವರ್ಷದಿಂದ?
ಪ್ರಾಬ್ಲಮ್ಮ
ಹಾಂ, ಹಲೋ, ಏ ಮಾತಾಡಯ್ಯ ಜಲ್ದಿ, ಅದೇನು ಹೇಳಿ ಸರ್ ನೀವು, ಬರೀ ಅವಾಗ್ಲಿಂದ ಅದೇ ಬೊಗಳ್ತಿದ್ಯಾ?
ಪ್ರಾಬ್ಲಮ್ಮ ಬಿಸಿ ಇದ್ದೀವಿ.
ಏ ನಿನ್ನ ಅಮ್ಮನ್ ಬಿಸಿನ ಕ್ಯಾಯ ಹಿಡ್ಕೊಂಡು ನಾವು ಡಾಕ್ಟ್ರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ರೆ ನಮ್ಗೆ ಇಲ್ಲಿ ಎದೆ ಹೊಡೆದೋಗ್ತಾ ಐತೆ. ಅವ್ರಿಗೆ ಎಂಟು ವರ್ಷದಿಂದ ಮಕ್ಕಳಾಗಿಲ್ವಲ್ಲ, ಏನ್ ತೊಂದ್ರೆ ಅವ್ರಿಗೆ ಹೇಳಯ್ಯ. ನಿಮ್ಮ ಅವ್ವನ್ ಬಿಸಿನ ಕ್ಯಾಯ ಹಿಡ್ಕೊಂಡು.
ಈ ನನ್ನ ಮಗ ಅವ್ರನ್ನ ಕಳಿಸ್ಕೊಡ್ರಿ.
ಏ ಕಳ್ಸ್ಕೊಟ್ಟಿದ್ನಲ್ರಿ, ನೆನ್ನೆ ಟ್ರೀಟ್ಮೆಂಟ್ ಕೊಟ್ಟು ಕಳ್ಸಿದ್ದೀರಲ್ಲ.
ಬರೀ ಮಾತ್ರೆ ಬರ್ಕೊಟ್ಟಿದ್ದೀನಿ ಅಷ್ಟೇ.
ಅದೇ ಅವ್ರಿಗೆ ಏನ್ ಪ್ರಾಬ್ಲಮ್, ಏನಕ್ಕೆ ಮಕ್ಕಳಾಗ್ತಿಲ್ಲ?
ಮೂರ್ ದಿನ ಕಳಿಸ್ರಿ.
ಯಾರ ಹತ್ರ? ನಿಮ್ಮ ಹತ್ರಕ್ಕ?
ಓ
ನೀವ್ ಮಾಡ್ತೀರಾ?
ಓ ಓ ಓ
ಎಷ್ಟ್ ದಿವ್ಸ ಮಾಡ್ತೀರಾ?
ಮೂರ್ ದಿನ.
ಹಲೋ
ಹಾ ಹಲೋ,
ಸರ್, ಅವ್ರ ಯಜಮಾನ್ರೇನ್ ಬೇಡವಾ?
ಅವ್ರ ಯಜಮಾನ್ರು ಅವ್ರನ್ನ ಕಳಿಸ್ಕೊಡ್ರಿ, ಆಯುರ್ವೇದಿಕ್ ಐತೆ ನಮ್ಮ ಹತ್ರ.
ಹೌದಾ?
ಹ್ಮ್,
ಈಗ ಅವ್ರಿಗೆ ಏನಕ್ಕೆ ಸರ್ ಮಕ್ಳಾಗ್ತಿಲ್ಲ?
ಅವರು ಅವರೇ ಸುಮ್ಮನೆ ಅವ್ರೆ, ನೀನ್ ಯಾಕೆ ಹಿಂಗ ಆಡ್ತೀಯ?
ಯೋ, ಅವರು ನನ್ನ ಹತ್ರಕ್ಕೆ ಬಂದಿದ್ಕೆ ನಾನು ನಿಮ್ಮ ಹತ್ರ ಕಳ್ಸಿದ್ದು.
ಹಾ, ನನಗೆ ಗೊತ್ತಿಲ್ಲ, ನನಗೆ ಟ್ರೀಟ್ಮೆಂಟ್ ಕೊಡು ನನಗೆ.
ಹ್ಞೂ, ಮತ್ತೀಗ ನಾ ಅವರು ನನ್ನ ಹತ್ರ ಕೇಳಿದ್ರು ಯಾರ ಒಳ್ಳೆ ಡಾಕ್ಟರ್ ಇದ್ರೆ ಹೇಳು ಅಂತ.
ನೀನೇ ನೀನೇ ಅವ್ರಿಗಿಂತ ಮೊದ್ಲು ನಿನಗೆ ಮಕ್ಳಾಗ ನಂಗೆ ಆಡ್ತೀಯ?
ಹಲೋ ಸ್ವಾಮಿ,
ಅವರು ಅವ್ರಿಗೆಲ್ಲ ಹೇಳಿದೀನಿ ನಾನು,
ಹಲೋ, ಹಾ ಹಾ
ಯಾವ್ಯಾವ ಟೈಮ್ಗೆ ಬರ್ರಿ ಅಂತ ಆ ಟೈಮಿಗೆ ಬರ್ತಾರೆ. ನೀನ್ ಯಾಕೆ ಹಂಗಾಡ್ತೀಯ? ನೀನೇನು ನಿಮ್ಮ ನಿಮ್ಗೆ ಸಂಬಂಧನ ಅವರು?
ರೇ ಸಾರ್, ನೀವೊಬ್ರು ಡಾಕ್ಟರ್ ಆಗಿದ್ದೀರಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲ್ತ್ಕೊಳ್ಳಿ.
ಮತ್ತೆ ಹಾ
ಅವ್ರು ನಮ್ಮ ಸಂಬಂಧ ಆಗಿರೋದಕ್ಕೆ.
ಸ್ವಾಮಿ, ಅವ್ರಿಗೆಲ್ಲ ಅವ್ರಿಗೆ ಯಾವ್ಯಾವ ತರ ಟ್ರೀಟ್ಮೆಂಟ್ ಹೇಳ್ಬೇಕು ಎಲ್ಲ ಹೇಳಿದೀನಿ.
ಏ ಏ ಮುಚ್ಚ ನಿಮ್ಮ ಅವನ್ ಬಾಯ್ನ ಕೇಯ ಹಿಡ್ಕೊಂಡ್ ನಿಮ್ಮ ಅವನ್ನ ಕೇಯ.
ಅವ್ನ್ ತಾಯಿನ ಹಾಕಿ ಮಾತಾಡ ನೋಡ, ಇವ್ನು ನಮ್ಮ ಎಷ್ಟು ಜನ ಕೊಟ್ಟಿದ್ ನನ್ನ ಮಗ ಇವ್ನು ಮಕ್ಕಳ ಆಡ್ತಾನೆ.
ಅಲ್ಲ ಕಣಯ್ಯ, ಗಂಡಿನ ಪ್ರಾಬ್ಲಮ್
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ
ಹಾ
ನೋಡೋ,
ಹುಡ್ದ್ಬಿಟ್ಟವ್ನು.
ಫುಲ್ ಕ್ಯಾನ್ವಾಸ್ ಮಾಡಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಯಾ ಎಲ್ಲಿದ್ದೀರ ನೀವು? ಯಾರು ಹೇಳಿ?
ಲೇ ತಡೆಯಲ್ಲ,
ಅವ್ರು ಯಾರು? ಹಾ ಹಾ ಹೇಳಿ ಸರ್, ಹೇಳಿ.
ಇವರು ಮಾತಾಡಿ ಸರ್.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದು ನೂರೈವತ್ತು ಜನ ಹುಡುಗರು ಬರ್ತೀವಿ.
ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟಿಗೆ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗಲಿ ನೋಡೋ, ನಾನು ಕೈಯಿಂದ ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ.
ಹಾ
ಮುನ್ನೂರೈವತ್ತು ರೂಪಾಯಲ್ಲಿ ಒಂದು ರೂಪಾಯಿನೂ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡ್ಬಿಟ್ಟು. ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ,
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದ್ರೆ ನೀನು ಈ ಥರ ಮಾತಾಡ್ತಿರೋದು?
ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ
ಆಹಾ, ಬಾ, ನಿನಗೆ ಅದನ್ನು ಕೊಡಿಸ್ಬಿಡ್ತೀನಿ, ಇದನ್ನು ಕೊಡಿಸ್ಬಿಡ್ತೀನಿ, ನಿಂಗೆ ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ ಇವತ್ತು.
ಓ
ಹಾ ಅಲ್ಲಲ್ಲ, ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪ ಮಕ್ಕಳ
ನೀನು ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ, ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಡ್.
ಶ್ರೀ ಶ್ರೀರಾಮಚಂದ್ರ ಇದ್ದಂಗ ನಾನು. ಶ್ರೀ.
ಶಿರಾದಾಗಿದ್ದೀನಿ, ರಂಗರ ನಮ್ಮ ನೆಂಟ್ರ ಮನೆಗಿದ್ದೀನಿ.
ನರಸಿಂಹಣ್ಣ
ಹೇಳ್ರಿ.
ಎಲ್ಲಿದ್ಯಾ
ಶಿರಾ.
ಈಗ? ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನೀವ್ ಯಾರು ಹೇಳಿ?
ಹಲೋ,
ಹೇಳ್ರಿ.
ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನಾನು ನಿಮ್ದು, ನೀವ್ ಯಾರು ಹೇಳಿ?
ನಾನ್ ಯಾರು ಅನ್ನೋಕ್ಕಿಂತ ಮುಂಚೆ ನೀನ್ ಎಲ್ಲಿಗೆ ನಿಂತ್ಕಂತಿದ್ಯಾ ಹೇಳಲೇ.
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ
ಹಾ
ನೋಡೋ,
ಹುಡ್ದ್ಬಿಟ್ಟವ್ನು.
ಫುಲ್ ಕ್ಯಾನ್ವಾಸ್ ಮಾಡಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಯಾ ಎಲ್ಲಿದ್ದೀರ ನೀವು? ಯಾರು ಹೇಳಿ?
ಲೇ ತಡೆಯಲ್ಲ,
ಅವ್ರು ಯಾರು?
ಹಾ
ಇವರು.
ಹಾಂ ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದು ನೂರೈವತ್ತು ಜನ ಹುಡುಗರು ಬರ್ತೀವಿ, ಪಾಂಪ್ಲೆಟ್ ಎಲ್ಲ ಒಡ್ಸ್ಕೊಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ, ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟಿಗೆ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗಲಿ ನೋಡೋ, ನಾನು ಕೈಯಿಂದ ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ.
ಹಾ
ಮುನ್ನೂರೈವತ್ತು ರೂಪಾಯಲ್ಲಿ ಒಂದು ರೂಪಾಯಿನೂ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡ್ಬಿಡು. ನೀನು ಎಲೆಕ್ಷನ್ ಗೆಲ್ಬೇಕಷ್ಟೇ.
ಯಾವ ಯಾವ ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಬಂದ್ ಹೇಳಿ. ಮುನ್ನೂರೈವತ್ತು ಎಷ್ಟು?
ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ ಫುಲ್, ಒಂದು ರೂಪಾಯಿನೂ ಮಡಿಕೊಂಬೇಡ,
ಮುನ್ನೂರೈವತ್ತು ರೂಪಾಯಿ ಒಂದು ರೂಪಾಯಿ ಮಾಡಿಕೊಂಡು ಖರ್ಚು ಮಾಡಂದ್ರ
ಎಲ್ಲ ಖರ್ಚು ಮಾಡಿ ನೀನು ಗೆಲ್ಬೇಕಷ್ಟೇ.
ಎಷ್ಟು ಎಷ್ಟು ಕೊಡ್ತೀರಾ?
ಮುನ್ನೂರೈವತ್ತು ಸಾಕಾಗಲ್ವಾ?
ಅಲ್ಲ, ಮುನ್ನೂರೈವತ್ತು ಇನ್ನ ಬರ್ತಿದ್ರೆ ನೋಡಿ ಗ್ಯಾಪ್ ಹೇಳಿ.
ಮುನ್ನೂರೈವತ್ತು
ಮುನ್ನೂರೈವತ್ತು
ಮುನ್ನೂರೈವತ್ತು ಕೊಡ್ತೀನಿ.
ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ. ಅಚ್ಚುಕಟ್ಟಾಗಿ ಕುಡಿದ್ಬಿಟ್ಟು ಊಟ ಮಾಡ್ಬಿಟ್ಟು ಮನೆಗೆ ಎಲ್ಲ ಎಲ್ಲ ಆಕ್ಸಿಡೆಂಟ್ ಆಗಿ ಸಾಯ್ದಂಗೆ ಹೋಗಿ ಮನೆ ಮನಿಕೊಂಬಿಡಿ. ನಾನು ನೀನು ಮುನ್ನೂರೈವತ್ತು ಕೊಡ್ಬೇಡ, ನನ್ ಗುಂಜು ಕೊಡ್ಬೇಡ, ಹೋಗಿ ಅಚ್ಚುಕಟ್ಟಾಗಿ ಸೇಫ್ಟಿಯಾಗಿ ಮನೆ ಮನಿಕೊಂಬಿಡು. ಹಾಂ
ನೀನು ಒಂದು ಸಾವಿರ ರೂಪಾಯಿ ಕೊಡಿವಂತೆ, ನನಗೆ ಕೊಡಬೇಡ.
ಹಾಂ ಅದೇ ಮುನ್ನೂರೈವತ್ತು
ತಡಿಯ ಒಂದು ತಡಿಯೋಣ ಒಂದು ನಿಮಿಷ, ನನಗೆ ಕೊಡಬೇಡ
ಬಾರಂಗಡಿ ಬಿಲ್ಲು ಆಗಲ್ವಲ್ಲ. ಅಲ್ಲ, ಮುನ್ನೂರೈವತ್ತು ಕೊಡ್ತೀರಾ?
ಅಣ್ಣ. ಒಂದು ನಿಮಿಷ ಹೇಳದ್, ನೀನು ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂದಲ್ಲ, ನನಗೆ ಕೊಡಬೇಡ ಒಂದು ಸಾವಿರ ರೂಪಾಯಿ.
ಹಾಂ ಓ ಓ
ಅವಳು ಯಾವಳಗ ನಂಬಿಸ್ಬಿಟ್ಟು ಮಗು ಉಡ್ಸ್ಬಿಟ್ಟು ಮೋಸ ಮಾಡಿ ಬಂದಿದ್ದೀರಲ್ಲ, ಅಲ್ಲಿಗೆ ಅವಳಿಗೆ ಕೊಡು.
ಯಾರನ್ನಾದ್ರೂ ಓಟ್ ಹಾಕ್ತಾರ ಮನೆ ನಮ್ಮ ಮನೆಗೆ ಹೋಗಿ ಬಿಡ್ತಾರೆ ನನ್ನ ಮಗ ಅಂತ. ನೀವು ನೀವು ಆ ಗುಂಪಿನಾಗ?
ನಾವು ಆ ಗುಂಪ್ನವರಲ್ಲ, ನೀವು ಸಹಿಸ್ಕೊಂತೀರಾ?
ಓ ನೀವು ಎಲ್ಲಿ ಗುಂಪಿನಾಗಣ್ಣ?
ಲಲ್ಲಿ ಗುಂಪ್ನವರಲ್ಲ ಕಣೆ.
ಲೇ ಕೊಡುತ್ತ ನನ್ನ ಮಗನೇ, ನಿನ್ ನಿನ್ನ ಗುಂಜು ನಿನ್ ಮುನ್ನೂರ ಅರವತ್ತು ರೂಪಾಯಿ ಬೇಡ, ಮುನ್ನೂರು ಮುನ್ನೂರು ರೂಪಾಯಿನೂ ಬೇಡ, ನಿನ್ ಮಾತಾಡೋದು ಬೇಡ. ನಿನ್ ಮಾತು ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ಒಂದ್ ರೂಪಾಯಿ ನಿಲ್ಲಿಸ್ಕೊಂಡೆ ಕ್ಯಾನ್ವಾಸ್ ಮಾಡೋಣ.
ಮತ್ ನೀನ್ ನನಗೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೇನಲ್ಲೇ ನೀನು ಲೈ.
ಏ ಮೊದ್ಲು ನನ್ನ ಮಗನೇ ಕುಡ್ದು ಮನೆ ತಗೋಗು ಅಚ್ಚುಕಟ್ಟಾಗಿ. ನನಗೆ ಮುನ್ನೂರ ಐವತ್ತು ಕೊಡೋದು ಬಿಟ್ಟು ಅಚ್ಚುಕಟ್ಟಾಗಿ ಮನೆ ಸೇರ್ಕ. ಈ ಬರ್ತಾ ದಾರಿಗೆ ಯಾರೋ ಒಬ್ಬ ಕುಡ್ದು ಆಕ್ಸಿಡೆಂಟ್ ಆಗಿ ಹೊರಗೆ ಹೋಗ್ಯವನೆ ಈ ಸಿರಾದ ಹತ್ರ. ನನ್ನ ಮಗನೇ, ನೀನು ಅಚ್ಚುಕಟ್ಟಾಗಿ ಬಿಲ್ಲು ಕೊಟ್ಬಿಟ್ಟು ಮನೆಗೆ ಹೋಗಿ ಸೇರ್ಕ. ಮುನ್ನೂರ ಐವತ್ತು ಬೇಡ, ಏನು ಲಲ್ಲಿ ಸುದ್ದಿಯನ್ನು ಹೇಳಿದ್ರೆ ಕೇರಳದ ಹೊಡೆದ್ಬಿಡ್ತೀನಿ. ನಾನು ಶಾರ್ಟ್ ಎಲೆಕ್ಷನ್ ಎಲೆಕ್ಷನ್ ನಿಲ್ದಿದ್ರೆ ಗುಂಜು ಒಂದು ಹೋತು.
ಲೇ ಲೇ ಆ ಅಕ್ಕಂಗೆ ಮೋಸ ಮಾಡಿದ್ಯಲ್ಲ ನೀನು, ಉದ್ಧಾರ ಆಗ್ತೀಯನ ಲೈ?
ಹ್ಮ್ ಲೇ ಲೇ ಒಕ್ಕಗನ ಮೋಸ ಮಾಡ್ತೀನಿ, ಏನ ಮಾಡ್ತೀನಿ, ನೀನು ಮುನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಂದಾಗಲೇ ಗೊತ್ತಾತ್ ನೀನು ಎಂತ ಗುಜ್ರಿ ನನ್ನ ಮಗ ಅಂತಾನ. ಯಾಕ ನಿಮ್ಮ ಅಮ್ಮನ್ ನೀನು ಯಾವ್ದೋ ಲಲಿತಾ ಒಳಗ ಎಂಜ ಕಾಸು ಹಾಸ್ಕೊಂತಿನ್ನ ನನ್ನ ಮಗ ನೀನು.
ಲೇ ಎನ್ಲು. ಹಲೋ,
ಹೇಳ್ರಿ.
ಎಲ್ಲಿದ್ದೀರಾ ಅಂದ್ರೆ
ಹಲೋ,
ಎಲ್ಲಿದ್ದೀರಾ?
ಕಿವಿ ಕಿವಿ.
ಕಿವಿ ಕೇಳಲ್ಲ ಅದಕ್ಕೆ. ಹಲೋ.
ಹಲೋ.
ಹೇಳ್ರಿ.
ಎಲ್ಲಿದ್ದೀರಾ ಅಂದರೆ?
ಈಗ ಕೂಳೂರ್ ಬಿಟ್ಟು ಕಚೇರಿ ಮೇಲೆ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ದೀರಾ?
ಹ್ಞೂ.
ನಮ್ಮ ಅಪ್ಪಾಜಿ ಫೋ ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ಯಾರು ನೀವು? ನಿಮ್ಮ ಅಪ್ಪಾಜಿ?
ಹಾಂ.